ಹಲೋ, ನಮಸ್ಕಾರ, welcome to my channel Divya Vismaya. ನಾನಿವತ್ತು ನನ್ನ ವಿಡಿಯೋದಲ್ಲಿ ಜೆಲ್ ನೈಲ್ ಪಾಲಿಷ್ನ ಹೇಗೆ ಸೇಫಾಗಿ ರಿಮೂವ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ನೈಲ್ ಪಾಲಿಶ್ ರಿಮೂವರ್ನ ತಗೋತಾ ಇದ್ದೀನಿ. ನಂತರ ನೈಲ್ ಪಾಲಿಶ್ ರಿಮೂವರ್ ಪ್ಯಾಡ್ನ ಬಳಸ್ತಾ ಇದ್ದೀನಿ. ಈ ಒಂದು ನೈಲ್ ಪಾಲಿಶ್ ರಿಮೂವರ್ ಪ್ಯಾಡ್ನ ನೈಲ್ ಪಾಲಿಶ್ ರಿಮೂವರಲ್ಲಿ ಡಿಪ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ವೆಟ್ ಆಗಿರುವಂತಹ ಒಂದು ಪ್ಯಾಡ್ನ ನೀಟಾಗಿ ನನ್ನ ಫಿಂಗರಿಗೆ ರ್ಯಾಪ್ ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ರ್ಯಾಪ್ ಮಾಡ್ತಾ ಇದ್ದೀನಿ ಅಂತ ನೀವಿಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ. ನಂತರ ನಾನಿಲ್ಲಿ ಫಾಯಿಲ್ ಪೇಪರ್ನ ತಗೋತಾ ಇದ್ದೀನಿ. ಈ ಫಾಯಿಲ್ ಪೇಪರ್ನ ಸ್ಕ್ವಯರ್ ಶೇಪಲ್ಲಿ ಮೊದಲೇ ನೀಟಾಗಿ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ. ಇದನ್ನು ಕೂಡ ಅದೇ ರೀತಿ ರ್ಯಾಪ್ ಮಾಡ್ತಾ ಇದ್ದೀನಿ. ನಂತರ ನಾನಿಲ್ಲಿ ಫಿಂಗರ್ ಕ್ಲಿಪ್ಸ್ ಅಂತ ಸಿಗುತ್ತೆ. ಇದನ್ನು ನೀವು ಆನ್ಲೈನಲ್ಲೂ ಕೂಡ ತಗೋಬೋದು ಮತ್ತು ಶಾಪ್ಗಳಲ್ಲೂ ಸಿಗುತ್ತೆ. ಈ ಕ್ಲಿಪ್ಪನ್ನು ಅದ್ರ ಮೇಲೆ ನೀಟಾಗಿ ಹಾಕ್ತಾ ಇದ್ದೀನಿ. ಇದೇ ರೀತಿ ನಾನು ಅಷ್ಟೂ ಬೆರಳುಗಳಿಗೂ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡ್ತಾ ಇದ್ದೀನಿ. ಈ ಒಂದು ಮೆಥಡ್ನ ಯಾಕೆ ಫಾಲೋ ಮಾಡಬೇಕು ಅಂತಂದರೆ, ನೀವು ನಾರ್ಮಲ್ ನೈಲ್ ಪಾಲಿಶ್ ಏನು ಯೂಸ್ ಮಾಡ್ತೀರಾ ಅದನ್ನು ಈಸಿಯಾಗಿ ನೈಲ್ ಪಾಲಿಶ್ ರಿಮೂವರಲ್ಲಿ ತೆಗಿಬೋದು. ಆದರೆ ಜೆಲ್ ನೈಲ್ ಪಾಲಿಷ್ನ ನಾವು ಇಷ್ಟು ಈಸಿಯಾಗಿ ತೆಗೆಯೋದಕ್ಕೆ ಆಗಲ್ಲ. ಆ ಒಂದು ಕಾರಣಕ್ಕೆ ನಾವು ಈ ಮೆಥಡ್ನ ಫಾಲೋ ಮಾಡಬೇಕಾಗತ್ತೆ. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ನೈಲಿಗಾಗಲಿ ಫಿಂಗರ್ಗಾಗಲಿ ಯಾವುದೇ ರೀತಿ ಡ್ಯಾಮೇಜ್ ಆಗೋಲ್ಲ, ಮತ್ತು ಅದನ್ನು ರಿಮೂವ್ ಮಾಡಬೇಕು ಅಂದ್ರೂ ಕೂಡ ನಮ್ಗೆ ಯಾವುದೇ ರೀತಿ ಪೇಯ್ನ್ ಆಗಲ್ಲ. ನೆಕ್ಸ್ಟು ನೈಲ್ ಗ್ರೋ ಆಗೋದಕ್ಕೆ ಯಾವುದೇ ರೀತಿ ಅಡ್ಡಿ ಕೂಡ ಆಗಲ್ಲ. ಸೊ ಇವಾಗ ನೀವು ನೋಡ್ತಾ ಇರ್ಬೋದಲ್ವ, ನಾನು ನನ್ನ 5 ಬೆರಳುಗಳಿಗೂ ಕೂಡ ಸೇಮ್ ಅದೇ ರೀತಿ ರ್ಯಾಪ್ ಮಾಡಿ ಕ್ಲಿಪ್ ಹಾಕ್ತಾ ಇದ್ದೀನಿ. ಸೊ ಇವಾಗ 5 ಬೆರಳು ರೆಡಿಯಾಗಿದೆ. ಇವಾಗ ಇದನ್ನು ನಾನು 10 to 15 minutes soak ಆಗೋದಕ್ಕೆ ಬಿಡ್ತಾ ಇದ್ದೀನಿ. ಸೊ ಇದು ಸೋಕಾಗಿ ಆಗಿದೆ. ಈಗ ನಾನು ಕ್ಲಿಪ್ನ ರಿಮೂವ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನೈಲ್ ಪಾಲಿಶು ಪೀಲ್ ಆಫ್ ಆಗಿದೆ. ಈ ಪೀಲ್ ಆಫ್ ಆಗಿರುವಂತಹ ನೈಲ್ ಪಾಲಿಷ್ನ ಕ್ಯೂಟಿಕಲ್ ಪುಷರ್ನ ಸಹಾಯದಿಂದ ರಿಮೂವ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನಾನು 5 ಬೆರಳುಗಳಲ್ಲೂ ಕೂಡ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡ್ತಾ ಇದ್ದೀನಿ. ನೈಲ್ ಪಾಲಿಶ್ ಪೀಲ್ ಆಫ್ ಆಗಿರೋದನ್ನು ನೀವು ನೋಡ್ತಾ ಇರ್ಬೋದು, ತುಂಬ ಈಸಿಯಾಗಿ ರಿಮೂವ್ ಆಗ್ತಾ ಇದೆ ಈಗ. ಈಗ ಅಷ್ಟು ನೈಲ್ ಪಾಲಿಷ್ನ ರಿಮೂವ್ ಮಾಡಿ ಆಗಿದೆ. ಈಗೆಲ್ಲ ಡಸ್ಟ್ ಕೂತಿರುತ್ತಲ್ವ, ಅದು ರಿಮೂವ್ ಮಾಡೋದ್ಮೇಲೆ ಅದನ್ನು ಒಂದು ಕ್ಲೆನ್ಸಿಂಗ್ ಸ್ಪ್ರೇಯಿಂದ ನೀಟಾಗಿ ವೈಪೌಟ್ ಮಾಡ್ಕೋತಾ ಇದ್ದೀನಿ ಒಂದು ಬ್ರಷ್ನ ಯೂಸ್ ಮಾಡಿ. ಸೊ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೋಡ್ತಾ ಇದ್ದೀರಲ್ವ, ಯಾವುದೇ ರೀತಿ ಡ್ಯಾಮೇಜಸ್ಸು ಸ್ಕ್ರ್ಯಾಚಸ್ಸು ಇಲ್ಲ. ಇದು ನಿಮಗೆ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.